ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಯುಗದ ಹಣೆಯ ಬರಹ ತಿದ್ದಿ ಹಗೆಯ ಕುಲವ ತೊಡೆಯುವ.
ಯುಗದ ಹಣೆಯ ಬರಹ ತಿದ್ದಿ ಹಗೆಯ ಕುಲವ ತೊಡೆಯುವ.
ಅಜಯ ಗೀತೆ ಅಭಯ ಗೀತೆ ವಿಜಯ ಗೀತೆ ಹಾಡುವ.
ಅಜಯ ಗೀತೆ ಅಭಯ ಗೀತೆ ವಿಜಯ ಗೀತೆ ಹಾಡುವ.
ವಿಜಯ ಗೀತೆ ಹಾಡುವ, ವಿಜಯ ಗೀತೆ ಹಾಡುವ. ಹೊಯ್ ಹೊಯ್.
ವಿಜಯ ಗೀತೆ ಹಾಡುವ, ವಿಜಯ ಗೀತೆ ಹಾಡುವ. ಹೊಯ್ ಹೊಯ್.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ವಿಂಧ್ಯ ಸಹ್ಯ ನೀಲಗಿರಿಯು ಹಿಮಗಿರಿಗೆ ಬೆಂಬಲ.
ವಿಂಧ್ಯ ಸಹ್ಯ ನೀಲಗಿರಿಯು ಹಿಮಗಿರಿಗೆ ಬೆಂಬಲ.
ಬಂಜೆಯೆಲ್ಲ ಭಾರತಾಂಬೆ ಶೂರ ಸುತರದಿ ನೆಲ.
ಬಂಜೆಯೆಲ್ಲ ಭಾರತಾಂಬೆ ಶೂರ ಸುತರದಿ ನೆಲ.
ಕೆಡುಕ ನಳಿಸೆ ಒಳಿತು ಗಳಿಸೆ ಸಿದ್ಧವಿಹುದು ತೋಳ್ಬಲ.
ಕೆಡುಕ ನಳಿಸೆ ಒಳಿತು ಗಳಿಸೆ ಸಿದ್ಧವಿಹುದು ತೋಳ್ಬಲ.
ಸಿದ್ಧವಿಹುದು ತೋಳ್ಬಲ, ಸಿದ್ಧವಿಹುದು ತೋಳ್ಬಲ. ಹೊಯ್ ಹೊಯ್.
ಸಿದ್ಧವಿಹುದು ತೋಳ್ಬಲ, ಸಿದ್ಧವಿಹುದು ತೋಳ್ಬಲ. ಹೊಯ್ ಹೊಯ್.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ನಾವು ಅಮರ ಪುತ್ರರು ನರ ನಿಮಿತ್ತ ಮಾತ್ರರು.
ನಾವು ಅಮರ ಪುತ್ರರು ನರ ನಿಮಿತ್ತ ಮಾತ್ರರು.
ಗೋತ್ರಭಿದನ ಗೋತ್ರರು ಮೃತ್ಯುಂಜಯ ಮಿತ್ರರು.
ಗೋತ್ರಭಿದನ ಗೋತ್ರರು ಮೃತ್ಯುಂಜಯ ಮಿತ್ರರು.
ಕ್ಷಯವಿಲ್ಲದ ಕ್ಷಾತ್ರರು ಅಲ್ಲಗಲಿತ ಗಾತ್ರರು.
ಕ್ಷಯವಿಲ್ಲದ ಕ್ಷಾತ್ರರು ಅಲ್ಲಗಲಿತ ಗಾತ್ರರು.
ಅಲ್ಲಗಲಿತ ಗಾತ್ರರು, ಅಲ್ಲಗಲಿತ ಗಾತ್ರರು. ಹೊಯ್ ಹೊಯ್.
ಅಲ್ಲಗಲಿತ ಗಾತ್ರರು, ಅಲ್ಲಗಲಿತ ಗಾತ್ರರು. ಹೊಯ್ ಹೊಯ್.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಮಾನವನ್ನೇ ಬಲಿಯ ಕೊಟ್ಟು ಬಾಳಬಹುದೇ ಮಾನವ.
ಮಾನವನ್ನೇ ಬಲಿಯ ಕೊಟ್ಟು ಬಾಳಬಹುದೇ ಮಾನವ.
ತಡವಿದೇಕೆ ತಡೆವುದೇಕೆ ದ್ರೋಹಿಯ ಹೊರಗಟ್ಟುವ.
ತಡವಿದೇಕೆ ತಡೆವುದೇಕೆ ದ್ರೋಹಿಯ ಹೊರಗಟ್ಟುವ.
ಹಗೆಯ ಮೆಟ್ಟಿ ಹೆಣವನೊಟ್ಟಿ ವಿಜಯ ದುರ್ಗ ಕಟ್ಟುವ.
ಹಗೆಯ ಮೆಟ್ಟಿ ಹೆಣವ ನಟ್ಟಿ ವಿಜಯ ದುರ್ಗ ಕಟ್ಟುವ.
ವಿಜಯ ದುರ್ಗ ಕಟ್ಟುವ, ವಿಜಯ ದುರ್ಗ ಕಟ್ಟುವ. ಹೊಯ್ ಹೊಯ್.
ವಿಜಯ ದುರ್ಗ ಕಟ್ಟುವ, ವಿಜಯ ದುರ್ಗ ಕಟ್ಟುವ. ಹೊಯ್ ಹೊಯ್.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಚಾಮುಂಡಿ ಔತಣಕ್ಕೆ ಶತ್ರು ರಕ್ತ ತರ್ಪಣ.
ಚಾಮುಂಡಿ ಔತಣಕ್ಕೆ ಶತ್ರು ರಕ್ತ ತರ್ಪಣ.
ರಾಷ್ಟ್ರದೇಕಾತ್ಮಶಕ್ತಿಗೆಮ್ಮ ಹೃದಯ ದರ್ಪಣ.
ರಾಷ್ಟ್ರದೇಕಾತ್ಮಶಕ್ತಿಗೆಮ್ಮ ಹೃದಯ ದರ್ಪಣ.
ದೇಹ ಗೇಹ ನೇಹವೆಲ್ಲ ಅನ್ನಿ ರಾಷ್ಟ್ರಾರ್ಪಣ.
ದೇಹ ಗೇಹ ನೇಹವೆಲ್ಲ ಅನ್ನಿ ರಾಷ್ಟ್ರಾರ್ಪಣ.
ಅನ್ನಿ ರಾಷ್ಟ್ರಾರ್ಪಣ, ಅನ್ನಿ ರಾಷ್ಟ್ರಾರ್ಪಣ. ಹೊಯ್ ಹೊಯ್.
ಅನ್ನಿ ರಾಷ್ಟ್ರಾರ್ಪಣ, ಅನ್ನಿ ರಾಷ್ಟ್ರಾರ್ಪಣ. ಹೊಯ್ ಹೊಯ್.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಇಂದು ಸಾಯಲಾರದವನು ಎಂದು ಬದುಕಲರಿಯನು.
ಇಂದು ಸಾಯಲಾರದವನು ಎಂದು ಬದುಕಲರಿಯನು.
ದೇಶದ ಮೊರೆ ಧರ್ಮದ ಕರೆ ಕರ್ತವ್ಯದ ಕಡುತ್ವರೆ.
ದೇಶದ ಮೊರೆ ಧರ್ಮದ ಕರೆ ಕರ್ತವ್ಯದ ಕಡುತ್ವರೆ.
ರಣಕಹಳೆಯು ಮೊಳಗುತ್ತಿರೆ ಜೀವಗಳ್ಳರುಳಿವರೇ.
ರಣಕಹಳೆಯು ಮೊಳಗುತ್ತಿರೆ ಜೀವಗಳ್ಳರುಳಿವರೇ.
ಜೀವಗಳ್ಳರುಳಿವರೇ, ಜೀವಗಳ್ಳರುಳಿವರೇ. ಹೊಯ್ ಹೊಯ್.
ಜೀವಗಳ್ಳರುಳಿವರೇ, ಜೀವಗಳ್ಳರುಳಿವರೇ. ಹೊಯ್ ಹೊಯ್.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ.
ಯುಗದ ಹಣೆಯ ಬರಹ ತಿದ್ದಿ ಹಗೆಯ ಕುಲವ ತೊಡೆಯುವ.
ಯುಗದ ಹಣೆಯ ಬರಹ ತಿದ್ದಿ ಹಗೆಯ ಕುಲವ ತೊಡೆಯುವ.
ಅಜಯ ಗೀತೆ ಅಭಯ ಗೀತೆ ವಿಜಯ ಗೀತೆ ಹಾಡುವ.
ಅಜಯ ಗೀತೆ ಅಭಯ ಗೀತೆ ವಿಜಯ ಗೀತೆ ಹಾಡುವ.
ವಿಜಯ ಗೀತೆ ಹಾಡುವ, ವಿಜಯ ಗೀತೆ ಹಾಡುವ. ಹೊಯ್ ಹೊಯ್.
ವಿಜಯ ಗೀತೆ ಹಾಡುವ, ವಿಜಯ ಗೀತೆ ಹಾಡುವ. ಹೊಯ್ ಹೊಯ್.
ನಾವು ಅಮರ ಪುತ್ರರು, ನಾವು ಅಮರ ಪುತ್ರರು, ನಿಮಿತ್ತ ಮಾತ್ರರು, ಗೋತ್ರ ಗೋತ್ರರು, ಗೋತ್ರ ಗೋತ್ರರು, ಮೃತ್ಯುಂಜಯ ಮಿತ್ರರು, ಮೃತ್ಯುಂಜಯ ಮಿತ್ರರು.